ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pushpa chirag. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ವಿತೌಟ್ ಬ್ಲೌಸ್ ಆಗಿರ್ಬೋದು, ಲೈನಿಂಗ್ ಬ್ಲೌಸ್ ಆಗಿರ್ಬೋದು, ಯಾವುದಕ್ಕಾದ್ರೂ ಬಂದರೆ ಡ್ರೆಸ್ಗಾಗಿರ್ಬೋದು, ಅದಕ್ಕೆ ಪೀ ಮಿಕ್ಕಿರೋಂಥ ಸಣ್ಣ ಸಣ್ಣ ಪೀಸ್ಗಳಿಂದ ಪೈಪಿಂಗ್ನ ಮಾಡೋದು ಹೇಗೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಸಣ್ಣ ಸಣ್ಣ ಪೀಸ್ಗಳು ಅಂದರೆ ಬ್ಲೌಸ್ ಪೀಸ್ ಎಟಕದೆ ತುಂಬ ಶಾರ್ಟೇಜ್ ಆಗಿರುತ್ತಲ್ಲ, ಅಂಥ ಬ್ಲೌಸ್ ಪೀಸ್ಗಳಲ್ಲಿ ನಾನು ಅದೇ ಮ್ಯಾಚಿಂಗ್ ಬೇಕು ಅಂದ್ಬಿಟ್ಟು ಅದೇ ಇದಕ್ಕೆ ಪೈಪಿಂಗ್ನ ಕಟ್ತಾಯಿದ್ದೀನಿ. ಸಣ್ಣ ಸಣ್ಣ ಪೀಸ್ಗಳನ್ನೆಲ್ಲ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡು ಬಂದು ಅಚ್ ಅಟ್ಯಾಚ್ ಮಾಡ್ಕೋಬೇಕು. ಅದನ್ನೇ ಅದು ಎಷ್ಟು ನಮಗೆ ಉದ್ದ ಬೇಕು ಅಷ್ಟು ಉದ್ದ ಕೂಡ ನಾವು ಸಣ್ಣ ಸಣ್ಣ ಪೀಸ್ಗಳಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ಯಾಕಂದರೆ ಕೆಲವು ಬ್ಲೌಸ್ಗಳಿಗೆ ಬಂದು ಪೈಪಿಂಗ್ ಮಾಡೋಕ್ಕೆ ಬಟ್ಟೆನೇ ಶಾರ್ಟೇಜ್ ಆಗುತ್ತೆ, ಎಲ್ಲ ಪೀಸ್ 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 ಥರ ಬರುತ್ತೆ. ಅಯ್ಯೋ ನೀಟಾಗಿ ಬರಲ್ವೇನೋ ಬೇಡ ಅಂದ್ಬಿಟ್ಟು ನಾವು ಅದನ್ನು ಆಗಲ್ಲ ಅಂತ ಇಟ್ಬಿಡ್ತೀವಿ. ಅದ್ರ ಬದಲು ಸಣ್ಣ ಸಣ್ಣ ಪೀಸ್ಗಳಲ್ಲೇ ನೀವು ಅಟ್ಯಾಚ್ ಮಾಡಿ ಪೈಪಿಂಗ್ನ ಹಾಕ್ಬೋದು. ತುಂಬ ಸಣ್ಣಕ್ಕೆ ಚಿಕ್ಕದಾಗಿ ಪೈಪಿಂಗ್ನ ಹಾಕ್ಬೋದು. ನೋಡಿ, ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಎಲ್ಲ ಪೀಸ್ಗಳನ್ನೂ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಅಟ್ಯಾಚ್ ಮಾಡಿಕೊಂಡು ಆನಂತರ ಬಂದುಬಿಟ್ಟು ಅದನ್ನು ಒಂದು ಅರ್ಧ ಇಂಚು, ತುಂಬ ದೊಡ್ಡದಿತ್ತು ಅಂತಂದರೆ ಒಂದು ಅರ್ಧ ಇಂಚು ಫೋಲ್ಡ್ ಮಾಡಿ ಫುಲ್ಲು ಏಕ ಎಲ್ಲಕ್ಕೂ ಹೊಲಿಗೆ ಹಾಕೋಬೇಕು. ಅಂದರೆ ಬ್ಲೌಸ್ಗೆ ಅಟ್ಯಾಚ್ ಮಾಡಬಾರ್ದು, ಒಂದು ಅರ್ಧ ಇಂಚು ಫೋಲ್ಡ್ ಮಾಡಿ ಆ ಪೀಸ್ನ ಅಟ್ಟ ಹೊಲಿಗೆ ಹಾಕ್ಕೊಳ್ಳಿ ಏಕ. ಆನಂತರ ಬಂದುಬಿಟ್ಟು ಒಂದು ಕಾಲು ಇಂಚಸ್ ಯಾವಾಗಲೂ ಕೂಡ ನಾವು ಉಲ್ಟಾ ಹಾಕ್ಬಾರ್ದು. ಇದನ್ನು ಪೈಪಿಂಗ್ಗೆ ಪೀಸ್ ಅಟ್ಯಾಚ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಕಾಚ ಸಾರಿ ಉಕ್ಸ್ ಪಟ್ಟಿ ಹಾಕ್ತೀವಲ್ಲ, ಆ ಉಕ್ಸ್ ಪಟ್ಟಿ ಕಡೆಯಿಂದ ನಾವು ಸ್ಟ್ರೈಟ್ ಇಟ್ಕೊಂಡು ನಾವು ಎರಡೂ ಕೂಡ ಅಟ್ಯಾಚ್ ಮಾಡ್ಕೊತ ಹೋಗ್ಬೇಕು. ನೀಟಾಗಿ ಎಳ್ದಿಟ್ಕೊಂಡು ಎಳ್ದಿಟ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಬ್ಲೌಸ್ ಪೀಸ್ನೂ ಕೂಡ ಎಳ್ದಿಟ್ಕೋಬೇಕು. ಬ್ಲೌಸ್ ಪೀಸ್ಗೆ ತಕ್ಕವಾಗಿ ನಾವು ಮೇಲ್ಗಡೆ ಪೈಪಿಂಗ್ ಕೊಡೋಕ್ಕೆ ಯೂಸ್ ಮಾಡ್ತಾ ಇರ್ತೀವಲ್ಲ ಬಟ್ಟೆ, ಆ ಬಟ್ಟೆನೂ ಕೂಡ ತುಂಬ ನೀಟಾಗಿ ಎಳ್ದಿಟ್ಕೊಳ್ಳಿ. ಎಳ್ದಿಟ್ಕೊಂತು ಅಂತಂದರೆ ತುಂಬ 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 ನೀಟಾಗಿ ಪರ್ಫೆಕ್ಟಾಗಿ ತುಂಬ ಸಣ್ಣದಾಗಿ ಪೈಪಿಂಗ್ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಪೈಪಿಂಗ್ನ ಕೊಡೋಕ್ಕೆ ಬರಲ್ಲ, ಅಂದರೆ ತಮಗೆ ಇಷ್ಟ ಬಂದಂಗೆ ಪೈಪಿಂಗ್ ಕೊಡ್ತಾರೆ. ಎರಡು ಫೋಲ್ಡಲ್ಲಿ ಪೈಪಿಂಗ್ ಕೊಡ್ತಾರೆ ಕೆಲವರು. ಆ ಥರ ಪೈಪಿಂಗ್ ಕೊಡೋದ್ರ ಬದಲು ಈ ಥರ ನಾನು ಇವಾಗ ತೋರಿಸ್ಕೊಡ್ತಾ ಇದ್ದೀನಲ್ಲ, ಆ ಥರ ಪೈಪಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನನಗೂ ಸ್ಟಾರ್ಟಿಂಗು ನನಗೆ ಪೈಪಿಂಗ್ ಕೊಡೋಕ್ಕೆ ಬರ್ತಾಯಿರಲಿಲ್ಲ. ಫಸ್ಟು ಎರಡು ಫೋಲ್ಡ್ ಮಾಡಿಕೊಂಡು ಪೈಪಿಂಗ್ ಕೊಡ್ತಾಯಿದ್ದೆ, ಅದು ನೀಟಾಗಿ ಬರ್ತಾ ಇರಲಿಲ್ಲ, ಏನೋ ಒಂಥರ ಪರ್ಫೆಕ್ಟ್ ಅಂತ ಅನ್ನಿಸ್ತಾ ಇರಲಿಲ್ಲ, ತುಂಬ ಸಣ್ಣಕ್ಕೂ ಬರ್ತಾ ಇರಲಿಲ್ಲ, ದಪ್ಪಕ್ಕೆ ಬರ್ತಾಯಿತ್ತು. ನನಗೆ ಫಿನಿಶಿಂಗ್ ಅಷ್ಟೊಂದೇನು ನೀಟಾಗಿ ಕಾಣ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಕೂಡ ನಾನು ಮೊಬೈಲ್ ನೋಡಿ ನಾನು ಮತ್ತು ಕೆಲವರು ಪೈಪಿಂಗ್ ಕೊಡ್ತಾರಲ್ಲ ಅವ್ರ ಹತ್ರನೂ ಕೇಳಿ ನಾನು ತಿಳ್ಕೊಂಡೆ ಯಾವ ರೀತಿ ಪೈಪಿಂಗ್ ಕೊಟ್ಕೋಬೇಕು, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ನಾನು ಕೇಳಿದಾಗ ಅವ್ರು ಅವ್ರು ತೋರಿಸ್ಕೊಟ್ಟಿರೋ ಮೆಥಡಲ್ಲಿ ನಾನು ಬಂದು ಪೈಪಿಂಗ್ನ ಕುಟ್ಕೊತ ಹೋದೆ. ತುಂಬ ನೀಟಾಗಿ ನಾನು ಒಂದು ಎರಡು ಮೂರು ಬ್ಲೌಸ್ಗೆ ಪೈಪಿಂಗ್ ಕೊಡೋ ತನಕ ನನಗೆ ಬರಲಿಲ್ಲ ಪೈಪಿಂಗ್ ಕೊಡೋಕ್ಕೆ. ಆ ನಂತರ ಬಂದು ನನಗೆ ಪೈಪಿಂಗ್ ಕೊಡೋಕ್ಕೆ ತಾನೇ ಆಗಿ ತಾನೇ ಅಂದರೆ ಪ್ರಾಕ್ಟೀಸ್ ಆಯ್ತಾ ಆಯ್ತಾ ನೀಟಾಗಿ ಪರ್ಫೆಕ್ಟಾಗಿ ಪೈಪಿಂಗ್ ಬಂತು.
ಕೆಲವು ಯಾವಾಗಲೂ ಕೂಡ ಅಷ್ಟೇ ಒಳಗಡೆ ಅಷ್ಟು ಚಿಕ್ಕದಾಗಿ ಒಂದು ಕಾಲು ಇಂಚಷ್ಟು ಬಿಟ್ಟು ನೀವು ಹೊಲಿಗೆ ಹಾಕೊಳ್ತಾ ಹೋಗಬೇಕು ಪೈಪಿಂಗ್ನ. ಆನಂತರ ಬಂದ್ಬಿಟ್ಟು ಮುಂದೆ ತುದಿ ಇರುತ್ತಲ್ಲ, ಅದು ನೀಟಾಗಿ ಕಟ್ ಮಾಡಿಕೊಂಡು ಮುಂದೆ ತುದಿನ ಫೋಲ್ಡ್ ಮಾಡಬೇಕು. ಒಂದು ಕಾಲು ಇಂಚಷ್ಟು ಮುಂದೆ ತುದಿ ಬಿಟ್ಟಿರ್ತೀವಲ್ಲ, ಅದು ಫೋಲ್ಡ್ ಮಾಡಿ. ಆನಂತರ ಬಂದ್ಬಿಟ್ಟು ಇದನ್ನು ಸ್ವಲ್ಪ ಡಬಲ್ ಫೋಲ್ಡ್ ಮಾಡಿ. ಯಾವಾಗಲೂ ಡಬಲ್ ಫೋಲ್ಡ್ ಮಾಡ್ತು ಅಂತಂದರೆ ನೀವು ತುಂಬ ದಪ್ಪ ಬರುತ್ತೆ, ದಪ್ಪ ಥರ ಬರುತ್ತಲ್ಲ, ಅಂದರೆ ರೆಡಿಮೇಡ್ ಪೈಪಿಂಗ್ ತೊಗೋತೀವಲ್ಲ ನಾವು, ಆ ಥರ ರೆಡಿಮೇಡ್ ಪೈಪಿಂಗ್ ಥರ ಚೆನ್ನಾಗಿರುತ್ತೆ. ನಾವು ರೆಡಿಮೇಡ್ ಪೈಪಿಂಗ್ಗಳು ತುಂಬ ಉಂಡೆ ಉಂಡೆ ಥರ ಇರ್ತವೆ, ತುಂಬ ಚೆನ್ನಾಗಿರ್ತವೆ ಅಂದ್ಬಿಟ್ಟು ಕೆಲವು ನಾನು ಡ್ರೆಸ್ಗಾಗಲಿ ಬ್ಲೌಸ್ಗಾಗಲಿ ರೆಡಿಮೇಡ್ ಪೈಪಿಂಗ್ ತೊಗೊಬರ್ತೀವಿ. ಅದೇ ರೀತಿ ಈ ಥರ ನೀವು ಡಬಲ್ ಫೋಲ್ಡ್ ಮಾಡಾಕಿದಾಗ ನೀಟಾಗಿ ಬರುತ್ತೆ, ಸಣ್ಣದಾಗಿಯೇ ಬರುತ್ತೆ. ನೋಡ್ತಾ ಇರ್ಬೋದು ನೀನು, ನಾನು ಹಾಕಿ ತೋರಿಸ್ತಾ ಇದ್ದೀನಲ್ಲ, ಅದೇ ಥರ ತುಂಬ ನೀಟಾಗಿ ಸಣ್ಣಕ್ಕೆ ಪರ್ಫೆಕ್ಟಾಗಿ ಬರಬೇಕು ಅಂತಂದರೆ. ಮತ್ತು ಕೆಲವ್ರು ಹಾಕಬೇಕು ಅಂತಂದರೆ ಬ್ಲೌಸ್ ಪೀಸು ಸ್ವಲ್ಪ ಗೊನ್ಗೊನ್ ಥರ ಆಗುತ್ತೆ ಅನ್ಕೋತಾರೆ. ನಾನು ತೋರಿಸ್ಕೊಟ್ಟೋ ರೀತಿ ಮತ್ತು ನಾನು ಹೇಳಿರೋ ರೀತಿ ನೀವು ಪೈಪಿಂಗ್ನ ಹಾಕ್ತು ಅಭ್ಯಾಸ ಆಯಿತು ಅಂತಂದರೆ ಅದು ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಬ್ಲೌಸು ಕೂಡ ಸಿಕ್ ಥರ ಬರಲ್ಲ ನಿಮಗೆ, ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಸಣ್ಣಕ್ಕೆ. ನಿಮಗೆ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಿ ಎಷ್ಟು ಸಣ್ಣಗೆ ಬರ್ತಾ ಇದೆ ಪೈಪಿಂಗ್ ಅಂತ. ನಾವು ರೆಡಿಮೇಡ್ ತೊಗೊಂಡು ಹಾಕ್ತೀವಲ್ಲ ಪೈಪಿಂಗ್ದು, ಅದೇ ಥರ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಪ್ರಾಕ್ಟೀಸ್ ಆಯ್ತಾಯ್ತಾ ನನಗೂ ಈ ರೀತಿ ಇದು ಮಾಡೋದು ಮಾಡೋದು ಅಂದರೆ ವಿತೌಟ್ ಲೈನಿಂಗ್ ಬ್ಲೌಸ್ಗೆ ನಾವು ಲೈನಿಂಗ್ ಬ್ಲೌಸ್ಗೆ ಪೈಪಿಂಗ್ನ ಯಾವ ಥರ ಹಾಕೋರು ತುಂಬ ಚೆನ್ನಾಗಿ ಕಾಣುತ್ತೆ, ಯಾಕಂದರೆ ಅದು ಲೈನಿಂಗ್ ಬ್ಲೌಸ್ ಆಗಿರುತ್ತೆ. ಬಟ್ ಇದು ವಿತೌಟ್ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಪೈಪಿಂಗ್ನ ತುಂಬ ಪರ್ಫೆಕ್ಟಾಗಿ ನಿಧಾನಕ್ಕೆ ಹಾಕಲೇಬೇಕು. ಯಾಕಂದರೆ ನಮಗೆ ಬ್ಲೌಸ್ ಹೊಲಿಯೋದೇನು ರಿಸ್ಕ್ ಆಗೋಲ್ಲ, ಪೈಪಿಂಗ್ ಹಾಕೋದೇ ತುಂಬ ಟೈಮ್ ಹಿಡಿಯುತ್ತೆ ಮತ್ತು ರಿಸ್ಕ್ ಆಗುತ್ತೆ. ಯಾಕಂತಂದರೆ ಎಳ್ದಿಟ್ಕೊಂಡು ಎಳ್ದಿಟ್ಕೊಂಡು ನಾವು ಯಾವುದೇ ರೀತಿ ಬ್ಲೌಸು ಸಿಕ್ಬಾರ್ದಂಗೆ ಎಳ್ದಿಟ್ಕೊಂಡು ಹೊಲಿಬೇಕಾಗಿರೋದ್ರಿಂದ ಕೆಲವ್ರಿಗೆ ಇದೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಕೆಲವ್ರು ಲೈನಿಂಗ್ ಬ್ಲೌಸ್ಗೆ ಚೆನ್ನಾಗಿ ಹಾಕ್ತಾರೆ, ವಿತೌಟ್ ಲೈನಿಂಗ್ ಬ್ಲೌಸ್ಗೆ ಅವ್ರಿಗೆ ಪೈಪಿಂಗ್ನೇ ಹಾಕಕ್ಕೆ ಬರೋಕ್ಕಿಲ್ಲ. ಅಂಥವ್ರು ಏನು ಮಾಡಿ ಅಂತಂದರೆ ಈ ಥರ ಟೆಕ್ನಿಕ್ ಯೂಸ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಯಾವಾಗಲೂ ಕೂಡ ಬಟ್ಟೆನ ನೀವು ಒಂದೂವರೆ ಇಂಚ್ ತೊಗೋತಾ ಇರ್ತೀರಲ್ವ, ಒಂದೂವರೆ ಇಂಚ್ ಬದಲು ಒಂದು ಕಾಲು ಇಂಚ್ ತೊಗೊಳ್ಳಿ ಅಷ್ಟೇ ಸಾಕು. ಬಟ್ಟೆ ಇಲ್ಲ ಬರೀ ಒಂದೇ ಇಂಚ್ ಇರೋದು ಅಂತಂದರೆ ಒಂದು ಇಂಚಲ್ಲೂ ಕೂಡ ನೀವು ನೀಟಾಗಿ ಸಣ್ಣಕ್ಕೆ ಪೈಪಿಂಗ್ ಹಾಕ್ಬೋದು. ಬಟ್ ಡಬಲ್ ಫೋಲ್ಡ್ ಬರಲ್ಲ, ಸಿಂಗಲ್ ಫೋಲ್ಡ್ ಥರ ಬರುತ್ತೆ. ಯಾವಾಗಲೂ ಒಂದೂವರೆ ಇಂಚ್ ಇಷ್ಟುದ್ದ ಬರುತ್ತೆ, ಒಂದೂವರೆ ಇಂಚ್ ತೊಗೊಂಡ್ರೆ ತುಂಬ ನೀಟಾಗಿ ಬರುತ್ತೆ. ಒಂದು ಇಂಚ್ ತೊಗೊಂಡ್ರು ಅಷ್ಟೇ ಕಾಲು ಇಂಚ್ ತೊಗೊಳ್ಳಿ, ಒಂದೂವರೆ ಇಂಚ್ ತೊಗೊಂಡು ಅಂದರೆ ಅರ್ಧ ಇಂಚ್ ಫೋಲ್ಡ್ ಮಾಡಿ ನೀವು ಸ್ಟಿಚ್ ಮಾಡಿ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಕೂಡ ನಾನು ಮಿಕ್ಕಿರೋಂಥ ವೇಸ್ಟ್ ಪೀಸ್ಗಳಲ್ಲೇ ನಾನು ಪೈಪಿಂಗ್ನ ಕೊಡೋದು ಜಾಸ್ತಿ. ಯಾಕಂದರೆ ವಿತೌಟ್ ಲೈನಿಂಗ್ ಬ್ಲೌಸು ಅಂತಂದರೆ ಪೀಸ್ಗಳು ಸಾಕಾಗಲ್ಲ, ಕೆಲವ್ರದ್ದು ಸಾಕಾಗುತ್ತೆ, ಅದರಿಂದ ಯಾವುದೇ ರೀತಿ ನಾವು ಪೀಸ್ ವರ್ಕ್ ಕೊಡೋಂಗಿಲ್ಲ. ಕೆಲವ್ರದ್ದು ಸಾಕಾಗಲ್ಲ ಬ್ಲೌಸು, ಅದಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ ಅಂತಂದರೆ ನಾವು ಪೀಸ್ ವರ್ಕ್ ಮಾಡಲೇಬೇಕಾಗುತ್ತೆ. ಪೀಸ್ ವರ್ಕ್ ಕೊಟ್ಟರು ಕೂಡ ನಾವು ಈ ಥರ ನಾವು ಮಾಡೋದ್ರಿಂದ ಪೈಪಿಂಗ್ ಹಾಕೋದ್ರಿಂದ ಯಾವುದೇ ರೀತಿ ಪೀಸ್ ವರ್ಕ್ ಕೊಟ್ಟಿದ್ದೀವಿ ಅಂತ ಅನಿಸಲ್ಲ. ಯಾಕಂದರೆ ತುಂಬ ಸಣ್ಣಕ್ಕೆ ಬರುತ್ತೆ ಅಲ್ವಾ, ತುಂಬ ದಪ್ಪ ಪೈಪಿಂಗ್ ಆಗಿಬಿಡ್ತು ಅಂತಂದರೆ ಗೊತ್ತಾಗುತ್ತೆ ಇದು ಪೀಸ್ ವರ್ಕ್ ಕೊಟ್ಟಿರೋದು. ಬಟ್ ಇದು ತುಂಬ ಸಣ್ಣ ಇರೋದ್ರಿಂದ ಯಾವುದೇ ರೀತಿ ಪೀಸ್ ವರ್ಕ್ ಕೊಟ್ಟಿದ್ದೀವಿ ಅಂತ ಗೊತ್ತಾಗಲ್ಲ. ತುಂಬ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ನೀವು ಕೂಡ ಮನೇಲಿ ನೀವು ಕಲಿತಾ ಇರೋರು, ಈ ಪೈಪಿಂಗ್ ಕೊಡೋಕ್ಕೆ ಬರಲ್ಲ ಅಂತನ್ನೋರು, ಕಲಿ ಇವಾಗ ಕಲಿತಾ ಇರ್ತೀರಲ್ಲ ಅಂಥವ್ರು ಏನು ಮಾಡಿ ಅಂತಂದರೆ ಬಟ್ಟೆ ಪೀಸ್ ತೊಗೊಂಡು ನೀವು ನೀವೊಂದು ಒಂದಷ್ಟು ಒಂದು ನಾಲ್ಕೈದು ಬ್ಲೌಸ್ ಪೀಸ್ ತೊಗೊಳ್ಳಿ, ಕಟ್ ಮಾಡ್ಕೊಳ್ಳಿ, ಅದನ್ನು ಸ್ಟಿಚ್ ಮಾಡ್ಕೊಳ್ಳಿ, ಅದಕ್ಕೆ ತಕ್ಕಂತೆ ಪೈಪಿಂಗ್ ಕೊಟ್ಕೊಳ್ಳಿ. ಯಾಕಂದರೆ ಪೈಪಿಂಗ್ನೇ ಒಂದೇ ಬ್ಲೌಸ್ಗೆ ನೀವು ಪೈಪಿಂಗ್ನ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡ್ಕೋಬೋದು. ಯಾಕಂದರೆ ಹೊಲಿಗೆ ಬಿಚ್ಚೋಕ್ಕಾಗೋದ್ರಿಂದ ಒಂದೇ ಬ್ಲೌಸ್ ತಗೊಳ್ಳಿ, ಯಾವುದಾದ್ರೂ ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಆನಂತರ ನೀವು ಪೈಪಿಂಗ್ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡ್ಕೊಳ್ಳಿ. ತುಂಬ ಸಣ್ಣಕ್ಕೆ ಪೈಪಿಂಗ್ ಕೊಟ್ಕೊಳ್ಳಿ, ಮತ್ತು ಒಳಗಡೆ ಯಾವುದೇ ರೀತಿ ಕೂಳ ಕೂಡ ಕಾಣಬಾರ್ದು, ಆ ರೀತಿ ಪೈಪಿಂಗ್ ಕೊಡಬೇಕು. ಮತ್ತು ನಾವು ಪೈಪಿಂಗ್ ಕೊಡೋಂಥ ಬಟ್ಟೆ ಎಕ್ಸ್ಟ್ರಾ ಕೂಡ ಒಳಗೆ ಕಾಣಬಾರ್ದು. ತುಂಬ ಕೆಲವ್ರದ್ದು ದೊಡ್ಡ ದೊಡ್ಡದಾಗಿ ಕಾಣುತ್ತೆ. ಬ್ಲೌಸ್ನ ನಾವು ಇಟ್ಕೊಂತು ಅಂತಂದರೆ ಬ್ಲೌಸ್ ಎಲ್ಲ ಒಂಥರ ಸೊಟ್ಟ ಸೊಟ್ಟ ಥರ ಕಾಣುತ್ತೆ, ಪರ್ಫೆಕ್ಟಾಗಿರಲ್ಲ. ನಾನು ತುಂಬ ಜನ ಸ್ಟಿಚ್ ಮಾಡೋದು ನೋಡಿದ್ದೀನಿ, ಅವ್ರದ್ದು ಕೂಡ ಯಾವುದೇ ರೀತಿ ಪರ್ಫೆಕ್ಟಾಗಿ ಬಂದಿರಲ್ಲ ಬ್ಲೌಸು. ಆವಾಗ ನನಗೆ ಒಂಥರ ಈ ಥರ ಪೈಪಿಂಗ್ ಕೊಟ್ಟರೆ ಏನು ಚೆನ್ನಾಗಿ ಕಾಣುತ್ತೆ ಅಂತ ಅನಿಸುತ್ತೆ. ಮತ್ತು ಅದು ಲುಕ್ಕಾಗೂ ಕೂಡ ಕಾಣಲ್ಲ. ಸಾರಿ, ಅದು ಬ್ಲೌಸು ನಾವು ಹಾಕೊಂತು ಅಂತಂದರೆ ಲುಕ್ಕಾಗಿ ಕೂಡ ಕಾಣಲ್ಲ. ಅದಕ್ಕೋಸ್ಕರ ಯಾವಾಗಲೂ ಏನು ಮಾಡಬೇಕು ಅಂತಂದರೆ, ಯಾವಾಗಲೂ ನಾವು ಯಾವುದೇ ಬ್ಲೌಸು ಕೊಡ್ತು ಅಂತಂದರೆ ತುಂಬ ಸಣ್ಣದಾಗಿ ಕೊಡೋದ್ರಿಂದ ನಿಮಗೂ ಕೂಡ ಬ್ಲೌಸು ಚೆನ್ನಾಗಿ ಕಾಣುತ್ತೆ, ಮತ್ತು ಕಸ್ಟಮರ್ಸ್ಗೂ ಕೂಡ ತುಂಬ ಸ್ಯಾಟಿಸ್ಫೈ ಆಗುತ್ತೆ ನೀವು ಪೈಪಿಂಗ್ನ ಸಣ್ಣ ಕೊಡೋದ್ರಿಂದ. ಎಲ್ಲರಿಗೂ ಅಷ್ಟೇ, ಯಾವುದೇ ರೀತಿ ನೀವು ಪೈಪಿಂಗ್ ಕೊಡಬೇಕು ಅಂದರೆ ಡ್ರೆಸ್ ಆಗಲಿ, ಬ್ಲೌಸ್ ಆಗಲಿ, ಅಥವಾ ಬೇರೆ ಯಾವುದಾದಕ್ಕಾದ್ರೂ ನೀವು ಪೈಪಿಂಗ್ ಕೊಟ್ಟೇ ಕೊಡ್ತೀರಲ್ವ, ಅಂಥದ್ದು ತುಂಬ ನೀಟಾಗಿ ಚೆನ್ನಾಗಿ ಕಾಣುತ್ತೆ, ತುಂಬ ನೀಟಾಗಿ ಪರ್ಫೆಕ್ಟಾಗಿ ಚೆನ್ನಾಗಿ ಕಾಣುತ್ತೆ. ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಟ್ರೈ ಮಾಡಿದ್ದೀನಲ್ಲ, ಆ ಥರ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಅಂತ. ನೀವೇ ನೀವು ಟ್ರೈ ಮಾಡಿದಾಗ ನಿಮ್ಗೆ ಏನಾದ್ರು ಚೆನ್ನಾಗಿ ಬಂತು ಅಂತಂದರೆ ಚೆನ್ನಾಗಿ ಬಂದಿದೆ ಅಂತ ತಿಳಿಸ್ಕೊಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೂ ಕೂಡ, ನನ್ನ ವೀಡಿಯೋ ನಿಮಗೆ ಅರ್ಥ ಆಯಿತು ಅಂತ ಅನ್ನೋದಾದರೆ ಮೇಡಮ್ ಅರ್ಥ ಆಯಿತು ಅಂತಲೂ ಕೂಡ ತಿಳಿಸ್ಕೊಡ್ಬೋದು. ನಿಮ್ಗೆ ಯಾವುದಾದ್ರೂ ಬಗ್ಗೆ ವೀಡಿಯೋ ಬೇಕು ಅಂತಂತ ಕೇಳಿದ್ರೆ, ನಾನು ಟೈಲರಿಂಗ್ ಬಗ್ಗೆ ಸಂಬಂಧಪಟ್ಟಂಗಾಗಿರ್ಬೋದು, ಬೇರೆ ಯಾವುದಾದ್ರೂ ಕೂಡ ಆಗಿರ್ಬೋದು, ವೀಡಿಯೋ ಬೇಕು ಅಂತ ಕೇಳಿದರೆ ಅಥವಾ ಕಮೆಂಟ್ಸಲ್ಲಿ ನೀವು ನಿಮ್ಗೆ ಬೇಕಾಗಿರೋಂಥ ವೀಡಿಯೋ ಬಗ್ಗೆ ಕಮೆಂಟ್ಸ್ ತಿಳಿಸ್ಕೊಟ್ರೆ ನಾನು ಖಂಡಿತವಾಗ್ಲೂ ನಿಮಗೆ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಾಕ್ತೀನಿ. ಇಲ್ಲಾಂದರೆ ಟೆಕ್ಸ್ಟ್ ಮುಖಾಂತರ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಾನು ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಹೇಳ್ತಿ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಎಲ್ಲರೂ ಮರೆಯದೆ ಒಂದು ಲೈಕ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀವಿ. ಯಾಕಂದರೆ ಹೊಸ್ದಾಗಿ ಚಾನಲ್ ಓಪನ್ ಮಾಡಿರೋದ್ರಿಂದ ನಮ್ಮಂಥ ಹಳ್ಳಿ ಪ್ರತಿಭೆಗಳು, ನಾವು ಹಳ್ಳೀಲಿ ಇದ್ಕೊಂಡು ಈ ಥರ ಚಾನಲ್ಗಳನ್ನ ಓಪನ್ ಮಾಡಿರ್ತೀವಿ. ನೀವು ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಬೇಕಾದ್ರೆ ಶೇರ್ ಮಾಡಿ. ಯಾಕಂದರೆ ಫ್ರೆಂಡ್ಸ್ ಟೈಲರಿಂಗ್ ಕಲಿತಾ ಇರ್ತಾರಲ್ಲ, ಅಂಥವ್ರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.